ಎದುರಾಳಿಯ ಎದೆಯನ್ನ ಬಗೆದು ಅವರ ರಕ್ತ ಕುಡಿತೀನಿ. ಇವನು ಸುಮ್ಮನೆ ಸ್ವಾಮಿಯಾಗಿದ್ರೆ ಇವನು ಸಿಡಿದದ್ದು ಸಿಟ್ಟು ಗೆದ್ರೆ ಉಗ್ರ ನರಸಿಂಹ.
ಹೌದ್ರಿ ಗೌಡ್ರ, ನನಗೂ ಒಮ್ಮೆ ಹಂಗಾಗತ್ತೈತೆ. ಸುಮ್ಮನ ನಾವ್ ಹೇಳ್ದಂಗ್ ಕೇಳ್ದ ಕುಣ್ಣಿ, ನಾವು ಸಿಪಾಯಿ ರಾಮಣ್ಣ ಹಂಗ ನಡ್ಸಿರ್ ಗೌಡ್ರ. ಕಚ್ಚ ಕಚ್ಚ ಕಡೆ ಪರಶುರಾಮ ಆಗ್ಬೇಕಾಕತ್ರಿ.
ನರಸಿಂಹ, ನಾನು ಹೇಳಿದ ಕೆಲಸ ನೆನಪಿದೆ ತಾನೇ?
ಆ ನೆನಪಿದೆ ಗೌಡ್ರಿ, ನಾನಿನ್ನು ಬರ್ತೇನೆ.
ಕುಲಕರ್ಣಿ, ನಡಿ ಹೋಗೋಣ.
ನಡ್ರಿ ಗೌಡ್ರ, ಅಲ್ಲಿ ಎಮ್ಮಿ ಒಳಗ್ ಕೆಲಸ ಐತೆ ಅಂದ್ರಲ್ಲ, ನಡ್ರಿ ಹೋಗೋಣ. ಗೌಡ್ರ, ಯಾರೋ ಬರಾಕುಂತಾರಲ್ರಿ ರೈತರ.
ನಮ್ಮ ದನ ಕರಕ ಮೇವಿಲಕ ಸಾಕತ್ತವ್ರೆ, ನಿಮ್ಮದ ಪುಣ್ಯ ಕಟ್ಕೋರಟ.
ಲೇ ತಮ್ಮ, ಇಲ್ಲ ಎದಕ್ಕದೀನಿ ಅವ್ರ ಕೈಯಾನ ಅದಿನಿಲ್ಲ ಅದಿನಿಲ್ಲ.
ಅಯ್ಯಪ್ಪ.
ಹಾ, ಮೊದಲೇ ನನ್ನ ಮಾತಾಡ್ಸಿ ಇಲ್ಲಿ ಹೋಗಿ ಹೋಗಿ ಒಮ್ಮೆ ಗೌಡ್ರಿಗೆ ನಾವೆದಕ್ಕೆ ಅದೀವಿ ಅಂತ ಹೇಳ್ತೇವೆ ನಮಗನ.
ಗೌಡ್ರು ಹೇಳಿದಾಗ
ಪೈಲ ಒಬ್ಬರು ಚೂಡ್ರಿ.
ಅಲ್ಲ, ಗೌಡ್ರಿಗೆ ಹೇಳಿದಾಗ ಅವ್ರು ತಲೆ ಹತ್ಕೊಂತಾರ.
ಆ ಆಯ್ತಮ್ಮ, ಹಿಂಗ ಹೇಳ, ನಾ ಹೇಳ್ತೀನಿ ಗೌಡ್ರ. ಗೌಡ್ರ, ಎದಕ್ಕ ಬಂದ್ರ ನೋಡ್ರಿಲ್ಲ ಸ್ವಲ್ಪ.
ಕುಲಕರ್ಣಿ, ಅವ್ರದ್ದೇನಂತ ಸ್ವಲ್ಪ ವಿಚಾರಿಸಪ್ಪ.
ಯಾರು ಸಿದ್ಧ ಎಮ್ಮೆ ಮಾಡಿ ನೋಡ್ರಿ ಗೌಡ್ರ.
ಎಲ್ಲಿ ಕಂಡಿಲ್ಲಪ್ಪ ನನಗ. ಕಂಡು ತಂದ್ರೆ ನಿಮ್ಮ ಮನೆಗೆ ಡೈರೆಕ್ಟ್ ನಾನ ಕರ್ಕೊಂಡ್ ಬಂದ್ಬಿಟ್ಟು ಹೋಗ್ತೀನಿ.
ಹಂಗಲ್ರಿ, ಇದ್ರ ಕಟ್ರಿ.
ಯಾಕ ಕೆಚ್ಚಲಾಗತ್ತ ನಿನ್ನ ಎಮ್ಮೆ?
ಏ ಗೌಡ್ರ,
ಯಪ್ಪ, ಅದು ಕೆಚ್ಚಲೇನು ಇಟ್ಟದೈತಿ, ಇಂಥದೈತಿ ಅದ.
ಆಯ್ತು ಯಪ್ಪ.
ಅಯ್ಯೋ ಅಯ್ಯೋ, ಎಷ್ಟು ಲೀಟ್ರ್ ಇರ್ತೈತೆ ತಮ್ಮ ಅದ?
10 ಲೀಟರ್ ಹಾಲು ಹಿಂಡ್ತತ್ರಿ ಅದ.
10 ಲೀಟರ್ ಹಾಲು ಇರ್ತೈತೆ ತಮ್ಮ ಅದ.
10 ಲೀಟರ್ ಹಾಲು ಹಿಂಡ್ತತ್ರಿ ಅದ.
ಮನಿ ಎಟ್ಟಪ್ಪ ಅಂದ್ರು?
ಮನಿ ಎಮ್ಮಿನದ ಸಾತ.
ಆಯ್ತ ತಮ್ಮ, ಜನ ಸಿಕ್ತ ಅಂದ್ರ ನಾ ಹುಡುಕಿ ಕಳಿಸ್ತೀನಿ ಬಾ.
ಅಲ್ಲೇ ಕುಲಕರ್ಣಿ, ಅವನ ಎಮ್ಮಿ ಮರಿ ನೀ ತಗೊಂಡ್ ಏನ ಉಪ್ಪಿನಕಾಯಿ ಹಾಕವ ಏನ ಮಗನ?
ಗೌಡ್ರ, ಎಷ್ಟ್ ಮನಿ ಅದ ನೋಡ್ಕೊಂಡ್ ಹಾಲು ಹಿಂಡಕ್ ದಿನ ಆಯ್ತು ತೊಗೊಂಬರೋಣ್ರಿ, ಯಾವ್ದೋ ಎಮ್ಮೆ ಬಾಟ.
ಕುಲಕರ್ಣಿ, ಈ ಒಂದೊಂದು ಪಂಚಾಯತ್ ಆಗಿದ್ದನ್ನ ಸ್ವಲ್ಪ ಸಹಿ ಮಾಡಿಸ್ಕೊಟ್ಬಿಟ್ಟು ಕೊಟ್ಬಿಡಪ್ಪ.
ಆಯ್ತು ಗೌಡ್ರ, ಏ ಮಾಡಿ ಕೊಟ್ಟ ಬಿಡ್ತೀವಿ. ಏ ತಮ್ಮ ತಡೆ.
ಏನ್ ಹುಡುಗರು ಏನು ಅಲ್ಲ, ಇಷ್ಟೊಂದು ಲೇಟ್ ಆದ್ರೂ ಕೂಡ ಇವನಿನ್ನೂ ಬರ್ಲೇ ಇಲ್ಲ. ಈ ಹುಡುಗರಿಗಂತೂ ಹುಡುಗಿರ್ನ ಕಾಯಿಸೋದಂದ್ರೆ ಒಂಥರ ಥ್ರಿಲ್ ಆಗಿದೆ. ಆದ್ರೆ ನಾವೇನಾದ್ರೂ ಹುಡುಗಿರ್ ಲೇಟ್ ಆಗಿ ಬಂದ್ರೆ ಈ ಹಠಮಾರಿ ಹುಡುಗರು ನಮ್ ಜೊತೆ ಎರಡು ದಿನ ಮಾತಾಡೋದೇ ಇಲ್ಲ.
ಹಲೋ ಡಾರ್ಲಿಂಗ್, ಬರುವುದು ಸ್ವಲ್ಪ ತಡವಾಯ್ತು, ಬೇಜಾರ್ ಮಾಡ್ಕೋಬೇಡ ಕಣೆ ನನ್ನ ಚಿನ್ನ.
ಆಹಾ, ಸಾಕ್ ನಿಲ್ಲಿಸಿ, ಇದಕ್ಕೇನು ಕಮ್ಮಿ ಇಲ್ಲ. ಅಲ್ಲ, ನಾನು ಸಿನಿಮಾ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಇಷ್ಟೊಂದು ತಡ ಮಾಡಿ ಬಂದಿದ್ದೀರಲ್ಲ, ನನಗೆ ಬೇಜಾರಾಗೋದಿಲ್ವೇನು?
ಅದು ಹಾಗಲ್ಲ ಸುಮ, ಮನೆಯಲ್ಲಿ ಸುಳ್ಳು ಹೇಳಿ ಫ್ರೆಂಡ್ಸುಗಳ ಕಣ್ಣು ತಪ್ಪಿಸಿ ಬರುವುದರೊಳಗಾಗಿ ಇಷ್ಟೊತ್ತಾಯ್ತು ಕಣೆ. ಬೇಜಾರು ಮಾಡ್ಕೊಳ್ಬೇಡ ಕಣೆ ನನ್ನ ಮುದ್ದು ಚಿನ್ನ. ನೋಡು ಚಿನ್ನ, ನಮ್ಮಂತ ಪ್ರೇಮಿಗಳಿಗೆ ಕಾಯೋದು ಕಾಯಿಸೋದು ಅಂದರೆ ಜನ್ಮಕ್ಕೆ ಅಂಟಿಕೊಂಡಿರುವ ರೋಗವಿದ್ದ ಹಾಗೆ, ಅದು ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ ಅನ್ನುತ್ತೆ.
ಅಲ್ಲ, ಹಾಗಂತ ಎಷ್ಟು ದಿನ ಇದೇ ರೀತಿ ಕದ್ದು ಮುಚ್ಚಿ ಬರ್ತೀರಾ? ಧೈರ್ಯ ಇಲ್ಲ ಅಂದ್ಮೇಲೆ ಪ್ರೀತಿ ಮಾಡಬಾರ್ದು. ಪ್ರೀತಿ ಮಾಡಿದ್ರೆ ಯಾರಿಗೂ ಹೆದರಬಾರ್ದು.
ಓಹೋ, ಏನಿವತ್ತು ಮಹಾರಾಣಿಯವರು ಪ್ರೀತಿ ಪ್ರೇಮದ ಬಗ್ಗೆ ಅಷ್ಟೊಂದು ಮಾತನಾಡುತ್ತಿದ್ದೀರಾ? ಯಾಕೆ ಚೆಲುವಿನ ಚಿತ್ತಾರ ಸಿನಿಮಾ ನೋಡಿ ಬಂದಿದ್ದೀರಾ ಹೇಗೆ?
ಜಗದೀಶ್, ನಾನೇನೇ ಮಾತಾಡಿದ್ರು ನಿಮಗೆ ತಮಾಷೆನೇ. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಜಗದೀಶ್, ನಿನ್ನನ್ನು ಬಿಟ್ಟು ನನಗೆ ಬದುಕೋದಕ್ಕೆ ಆಗೋದಿಲ್ಲ ಕಣೋ. ಯಾಕಂದ್ರೆ ನಾನು ನಿನ್ನ ಪ್ರೀತಿ ಶುರು ಆದ್ಮೇಲೆ ನನ್ನ ಮನಸ್ಸಲ್ಲಿ ಏನೋ ಒಂದು ತರ.
ನನಗೂ ಅಷ್ಟೇ ಸುಮಾ, ನಿನ್ನನ್ನು ಒಂದು ಕ್ಷಣನೂ ಬಿಟ್ಟು ಇರಲು ನನಗೆ ಆಗುವುದಿಲ್ಲ ಕಣೆ. ಇದಕ್ಕೆ ಆ ನೇಸರವೇ ಸಾಕ್ಷಿ.
ಜಗದೀಶ್, ಈ ಪ್ರೀತಿಯನ್ನು ಕಂಡು ಹಿಡಿದಿರುವ ಆ.